Hi friends, good morning, welcome to my channel. ಇವತ್ತು ಬಂದು ಬುಧವಾರ, ಟೈಮ್ 5:45 ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇಲ್ಲಿ ನೋಡಿ ವೆದರ್ ಯಾವ ಥರ ಇದೆ ಅಂತೇಳ್ಬಿಟ್ಟು. ನೈಟ್ ಫುಲ್ಲು ಮಳೆ ಅಂದರೆ ಮಳೆ. ಸಂಜೆ ಒಂದು 7:30 8 ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ ಇಷ್ಟೊತ್ತಾದರೂ ಕೂಡ ಬಿಟ್ಟೇ ಇರಲಿಲ್ಲ. ಇನ್ನು ಮಳೆ ಬರ್ತಾನೇ ಇತ್ತು, ಸ್ವಲ್ಪ ಹನಿ ಹನಿಯಾಗಿ ಬೀಳ್ತಾ ಇತ್ತು. ಒಂದೇ ಒಂದಿನ ಗ್ಯಾಪ್ ಕೊಡ್ತಾ ಅಷ್ಟೇ ಮಳೆ ಬಂದಿರಲಿಲ್ಲ, ಒಂದು ದಿನ ಮಾತ್ರ ಬಂದಿರಲಿಲ್ಲ ಅಷ್ಟೇ. ಹೆಂಗೋ ಬಂದಿಲ್ಲ ಬಿಡಪ್ಪ, ಹಿಂಗೆ ಆಗುತ್ತೇನೆ ಅಂತ ಅಂದ್ಕೊಂಡ್ರೆ ಮತ್ತೆ ಸಂಜೆಯಿಂದನೇ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಏನು ಜಾವ ಆದರೂ ಕೂಡ ಮಳೆನೇ ಬಿಟ್ಟಿರಲಿಲ್ಲ. ಯಾವಾಗಲೂ ಹಿಂಗೆ ಮಳೆ ಬರ್ತಾಯಿದ್ರೆ ಒಂಥರ ಬೇಜಾರು ಅನಿಸ್ಬಿಡುತ್ತೆ. ಅವಾಗವಾಗ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬಂದರೆ ಹೆಂಗೋ ಬರಲಿ ಬಿಡು, ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಹಿಂಗೆ ಯಾವಾಗಲೂ ಕೂಡ ಕಂಟಿನ್ಯೂಯಸ್ ಹಿಂಗೆ ಇಟ್ಕೊಂಬಿಟ್ರಂತೂ ಕೆಲಸಗಳು ಆಗೋದಿಲ್ಲ, ಮತ್ತು ಹೊರಗಡೆ ಹಿಂಗೆ ಓಡಾಡೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಇದಾಗುತ್ತೆ. ಇನ್ನು ನನ್ನ ತಮ್ಮವರೆಲ್ಲ ಇನ್ನೂ ಎದ್ದಿರಲಿಲ್ಲ, ಮಲ್ಕೊಂಡಿದ್ರು. ನಮ್ಮ ಗುಂಡ ಕೂಡ ಮಲ್ಕೊಂಡಿದ್ದ. ಇನ್ನು ಎದ್ದ ತಕ್ಷಣ ಟೀಗೆ ಇಟ್ಟಿದ್ದೀನಿ. ಚಿಕ್ಕಪ್ಪ ಎದ್ಬಿಟ್ಟು ಆಗಲೇ ಬಸ್ ಸ್ಟಾಪ್ಗೆ ಹೋಗಿದ್ರು ಅವರು. ಎದ್ದ ತಕ್ಷಣನೇ ಹೋಗ್ಬಿಡ್ತಾರೆ, ಒಂದು 5 ಗಂಟೆಗೆ ಎದ್ಬಿಟ್ಟು ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇರ್ತಾರೆ. ಇನ್ನು ಚಿಕ್ಕಮ್ಮ ಇರಲಿಲ್ಲ, ಊರಿಗೆ ಹೋಗಿದ್ರು ಅವರು. ನೈಟು ಹೋಗಿದ್ರು, ಮತ್ತು ಇವತ್ತು ಬೆಳಗ್ಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮಡ್ಲಕ್ಕಿ ಹಾಕೊಂಬರಕ್ಕೆ ಹೋಗಿದ್ದಾರೆ ಅವ್ರ ಅಣ್ಣರ ಮನೆಗೆ. ಇನ್ನು ಚಿಕ್ಕಮ್ಮ ಇಲ್ಲ ಇವಾಗ, ಅದಕ್ಕೋಸ್ಕರ ಇನ್ನು ನಾನು ನೈಟು ಅವರೆಕಾಳು ಮತ್ತು ಇದು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿಟ್ಟು ಹೋಗಿದ್ರು ಗಟ್ಟಿಯಾಗಿ. ಸಾಂಬಾರು ಕೂಡ ಹಂಗೆ ಇತ್ತು. ಅದಕ್ಕೆ ಸಾಂಬಾರು ಜೊತೆಗೆ ಚಪಾತಿ ಮಾಡಿ ಸ್ವಲ್ಪ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು 1 kg ಅಷ್ಟು ಚಪಾತಿ ಹಿಟ್ಟು ತರಿಸಿದ್ದೆ. 1 kg full ಕೂಡ ಕಲಸಿಟ್ಟಿದ್ದೀನಿ. ಯಾಕೆಂದರೆ ಬೆಳಗ್ಗೆ ಟೀ ಆದ ತಕ್ಷಣವೇ ಹಿಟ್ಟೆಲ್ಲ ಕಲಸಿಟ್ಟೆ, ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನು ಸಾಂಬಾರು ಅದೆಲ್ಲ ಸ್ವಲ್ಪ ಬಿಸಿಗೆ ಇಟ್ಬಿಟ್ಟು ಇನ್ನು ಅನ್ನ ಮಾಡಿಟ್ಟು ಆಮೇಲೆ ಹೋಗಿ ಚಪಾತಿ ಒಸಿತಾ ಇದ್ದೀನಿ. ಎಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ನೀಟಾಗಿ ನಾದ್ಕೊತಾ ಇದ್ದೀನಿ. ನಾವು ಚಪಾತಿ ಹಿಟ್ಟು ಎಷ್ಟು ನೀಟಾಗಿ ನೆನೆಸಿ ಎತ್ತಿಡ್ತೀವೋ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಚಪಾತಿ. ಇನ್ನು ಸಿಮೆಂಟ್ ಕೂಡ ಬಂತು ಅಷ್ಟರಲ್ಲಿ. ಇನ್ನು ಇವತ್ತು ಮನೇಲಿ ಸ್ವಲ್ಪ ಕೆಲಸ ಇದೆ, ಬೇಸ್ಮಠ ಎಲ್ಲ ಸ್ವಲ್ಪ ಕಲ್ಲಲ್ಲೇ ಓಡಿಸಿದ್ರಲ್ವ ಮೊನ್ನೆ, ಅದೆಲ್ಲ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಚಿಕ್ಕಪ್ಪ ಅಣ್ಣವರೆಲ್ಲ ಕೂಡ. ಇನ್ನು ನನ್ನ ತಮ್ಮ ಬಂದು ಒಂದು 6:30 ಅಷ್ಟೊತ್ತಿಗೆ ಅವನು ಹೋಗ್ಬಿಡ್ತಾನೆ ಡ್ಯೂಟಿಗೆ. ಅವ್ನು ಮತ್ತೆ ಬರೋದೇನೆ 8 ಗಂಟೆ 7:30 ಹಂಗೆ ಆಗ್ತಾಯಿರುತ್ತೆ ಒಂದೊಂದು ದಿನ ಟೈಮು. ಇನ್ನು ಅದಕ್ಕೋಸ್ಕರ ಅವನು ಆಗಲೇ ಹೋಗಿದ್ದ. ಇನ್ನು ಚಿಕ್ಕಪ್ಪ ನಮ್ಮ ಅಣ್ಣ ಎಲ್ಲ ಕೂಡ ನೋಡ್ಕೊತಾ ಇದ್ದಾರೆ. ಇನ್ನು ಚಿಕ್ಕಮ್ಮ ಬಂದಿರಲಿಲ್ಲ, ಅವರು ಒಂದು ಸುಮಾರು ಒಂದು 12 ಗಂಟೆ ಹಂಗೆ 12:30ಗೆ ಏನೋ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಇನ್ನು ಮಡ್ಲಕ್ಕೆ ಹಾಕ್ಕೊಂಡು ಬಸ್ಸಿಗೆ ಬರೋದು ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ. ಇನ್ನು ಚಪಾತಿ ಎಲ್ಲ ಆದವು. ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಸಾಂಬಾರೆಲ್ಲ ಬಿಸಿ ಮಾಡಿ ಅನ್ನ ಮಾಡಿ ಮತ್ತು ಅವ್ರಿಗೂ ಸ್ವಲ್ಪ ಟೀ ಕೊಟ್ಟು ಬಂದು ಆಮೇಲೆ ಒಂದು ಟೈಮ್ ಬಂದು 9:45 ಆಗಿತ್ತು. ನಂಗೆ ನಗು ಬರುತ್ತೆ ಅನ್ಸುತ್ತೆ, ಬೇಜಾರಾಗ್ತಾ ಇರುತ್ತೆ ಪಾಪ. ದಿನಾ ಇದೇ ಗೋಳು ನನ್ನ ಮಗಂದು, ಅಮ್ಮ ನಾಳೆ ಹೋಗ್ತೀನಿ, ಇವತ್ತು ಹೋಗಲ್ಲ ಅಮ್ಮ ನಾಳೆ ಹೋಗ್ತೀನಿ ಅಂತ ಅಳ್ತಾನೇ ಇರ್ತಾನೆ ಅಂಗನವಾಡಿಗೆ ಹೋಗೋದಕ್ಕೆ. ಅವ್ನು ಅಳೋದು ನೋಡಿದ್ರೆ ನನಗೆ ಒಂಥರ ಬಾಧೆ ಆಗಿಬಿಡುತ್ತೆ, ಒಂಥರ ಫೀಲ್ ಆಗುತ್ತೆ. ನನಗೂ ಒಂದ್ಸತಿ ಅಳು ಬಂದುಬಿಡುತ್ತೆ ಕಳಿಸಿದ ಮೇಲೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಒಂದು ದಿನ ಇಟ್ಕೋಬೋದು, 2 ದಿನ ಇಟ್ಕೋಬೋದು ಮನೆಯಲ್ಲಿ, ಬಿಡು ಇರಲಿ ಬಿಡು ಇರಲಿ ಅಂತೇಳ್ಬಿಟ್ಟು. ಬಟ್ ದಿನಾ ಕೂಡ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ, ಒಂದಿನ ಅಲ್ಲ ಒಂದಿನ ನಾವು ಸ್ಕೂಲ್ಗೆ ಕಳಿಸ್ಲೇಬೇಕಾಗುತ್ತೆ.
ಇದೊಂಥರ ಬೇಜಾರು ಒಂದೊಂದು ಸತಿ ನನಗೆ. ಎಷ್ಟೋ ಸರಿ ನಮ್ಮ ಚಿಕ್ಕಮ್ಮ ಇದ್ರಂತೂ ಅವ್ನು ಅತ್ತು ಬಿಟ್ರಂತೂ ಕಳ್ಸೋದೇ ಇಲ್ಲ. ಏ ಬಿಡಮ್ಮ, ಇದ್ರೆ ಇರಲಿ ಬಿಡಮ್ಮ, ಅವ್ನು ಓದೋದಲ್ಲೇ ಐತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡಿಬಿಡ್ತಾರೆ. ಹಳ್ಳೀಲಿ ಗೊತ್ತಲ್ವಾ, ತುಂಬ ಮುದ್ದು. ಒಂದು ಸ್ವಲ್ಪ ಹತ್ಬಿಟ್ರೆ ಸಾಕು, ಕೆಲವರು ತುಂಬ ಇದು ಮಾಡ್ತಾ ಇರ್ತಾರೆ. ನಮ್ಮ ಚಿಕ್ಕಮ್ಮ ಇದ್ರೆ ಹಂಗೆ ಆಡ್ತಾನೆ, ಚಿಕ್ಕಮ್ಮ ಇಲ್ಲಾಂದ್ರೂ ಕೂಡ ನಾನು ಬಿಡೋದಿಲ್ಲ ಅವನ್ನ. ಏನಾದರೂ ಮಾಡಿಬಿಟ್ಟು ಕಳಿಸ್ಬಿಡ್ತೀನಿ. ಇನ್ನು ಅಕ್ಕ, ಹೆಲ್ಪರ್ ಅಕ್ಕ ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅವ್ನು ಸ್ವಲ್ಪ ಅಳ್ತಾನೆ, ಅಲ್ಲಿಗೆ ಹೋಗೋವರೆಗೂ ತುಂಬ ಅಳ್ತಾನೆ. ಆಮೇಲೆ ಟೀಚರವರೆಲ್ಲ ಬರ್ತಾರಲ್ಲ, ಮತ್ತು ಮಕ್ಕಳೆಲ್ಲ ಬಂದಮೇಲೆ ಅದು ಇದು ಎಲ್ಲ ಹೇಳ್ಕೊಡ್ತಾರಲ್ಲ, ಅವಾಗ ಸುಮ್ಮನೆ ಆಗ್ತಾನೆ. ಒಂದು ಏನಿಲ್ಲ ಅಂದರೆ ಒಂದು 11 ಗಂಟೆ 11:30ವರೆಗೂ ಸುಮ್ಮನೆ ಆಗ್ತಾನೆ. ಆಮೇಲೆ ಮತ್ತೆ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅತ್ತು ಬಿಟ್ಟರೆ ನನ್ನನ್ನು ಮನೆಗೆ ಕಳಿಸ್ತಾರೆ ಏನೋ ಅಂತ ಹೇಳ್ಬಿಟ್ಟು ಅವನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಸಾಕು, ಒಂದು 12 ಗಂಟೆ 12:30ವರೆಗೂ ಇದ್ರೂ ಸಾಕು, ಅಟ್ಲೀಸ್ಟ್ ಒಂದು 3 ಅವರ್ ಇದ್ರೂ ಸಾಕು ಅಂಗನವಾಡಿಯಲ್ಲ ಅನ್ನೋ ಮೈಂಡ್ಸೆಟ್ ನಂದು. ಅದಕ್ಕೋಸ್ಕರ ಎಷ್ಟೇ ಹತ್ರೂ ಕೂಡ ಸಮಾಧಾನ ಮಾಡಿ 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 ಕಳಿಸ್ತಾ ಇರ್ತೀನಿ. ಸರಿ ಹೋಗಪ್ಪ ಅಂತ ಹೇಳ್ಬಿಟ್ಟು ಇನ್ನು ಕಳಿಸ್ದೆ. ಇನ್ನು ಕಳಿಸಿದ ತಕ್ಷಣನೇ ಇವರು ಊಟ ಎಲ್ಲ ಆಯಿತು ಇವ್ರಿಗೆ, ಎಲ್ರಿಗೂ ಕೂಡ ಊಟಕ್ಕಿಟ್ಟು ಇನ್ನು ಪಾತ್ರೆ ಎಲ್ಲ ಹೊರಗಡೆ ಹಾಕಿ ಬಂದೆ. ನೋಡೋಣ ಯಾವ ಥರ ಇದು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಆಗಲೇ ಸಿಮೆಂಟು ಮತ್ತು ಮರಳೆಲ್ಲ ಕಲಿಸ್ಕೊಂಡು ಆ ಕಡೆ ಸೈಜ್ ಕಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ವಲ್ವ, ಅವೆಲ್ಲ ಕೂಡ ಹಾಕ್ಕೊಂಡು ಅಳತೆ ಎಲ್ಲ ಇಟ್ಬಿಟ್ಟು ಇನ್ನು ಕೆಲಸ ಸ್ಟಾರ್ಟ್ ಮಾಡಿದರು. ಇದು ತುಂಬ ಕಷ್ಟ. ಇದು ಕಲ್ಲಿದೆ ಅಲ್ವಾ, ನಿಜವಾಗ್ಲೂ ಒಂದೊಂದು ಕಲ್ಲಂತೂ ಎತ್ತೋದಕ್ಕೆ ಆಗಲ್ಲ, ಅಷ್ಟು ತೂಕ ಇರುತ್ತೆ ಇದು. ಆದರೂ ಕೂಡ ಕರೆಕ್ಟಾಗಿ ನೀಟಾಗಿ ಮತ್ತು ಸೈಜೆಲ್ಲ ನೋಡ್ಕೊಂಬಿಟ್ಟು ಮತ್ತು ಅಳತೆ ಎಲ್ಲ ತೊಗೊಂಬಿಟ್ಟು ಎಲ್ಲ ಕಲ್ಲೆಲ್ಲ ಇಡ್ತಾ ಇದ್ದಾರೆ. ಒಂದು 3 ಥರ ಹಂಗಿಟ್ಬಿಟ್ರೆ ಸಾಕು, ಒಂದು ಬೇಸ್ಮಟ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಕಲ್ಲು ಸಾಲ್ಟೇಜ್ ಬಂದು ಒಂದೇ ಲೋಡೆ ಇದ್ದಿದ್ದು, ಬಟ್ ಇನ್ನೊಂದು ಲೋಡ್ ಬೇಕು. ಅದಿನ್ನು ನಾಳೆ ನಾಡಿದ್ರಲ್ಲಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದು ಬಂದರೆ ಮತ್ತೆ ನೆಕ್ಸ್ಟು ಆ ಕಡೆ ರೂಮ್ ಇದೆ, 2 ರೂಮೆಲ್ಲ ಹಾಕ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕಲ್ಲೆಲ್ಲ ಸಾಲ್ಟೇಜ್ ಬಂದಿತ್ತು. ಅದಕ್ಕೆ ಈಗ ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೊಂಬಿಟ್ಟು ಇನ್ನು ಅಳತೆ ಇಟ್ಬಿಟ್ಟು ಇನ್ನು ಇದು ಮಾಡ್ತಾಯಿದ್ರು. ಎಲ್ರಿಗೂ ಕೂಡ ಊಟಕ್ಕೆ ಕೊಟ್ಬಿಟ್ಟು ಇನ್ನು ನಾನು ಕೂಡ ಸ್ವಲ್ಪ ಊಟ ಮಾಡಿದೆ. ಇನ್ನು ಸ್ವಲ್ಪ ಲೇಟ್ ಆಗಿತ್ತು, ಒಂದು 10 ಗಂಟೆ ಆಗಿತ್ತು ಅನಿಸುತ್ತೆ. ಇನ್ನು ನನಗೆ ಅಷ್ಟೊಂದು ಕೆಲಸ ಮಾಡಿಬಿಟ್ಟು ಒಂಥರ ಸುಸ್ತು ಅನಿಸ್ಬಿಡ್ತು ಬೆಳಗ್ಗೆನೇ ಎದ್ಬಿಟ್ಟು. ಇನ್ನು ಚಿಕ್ಕಮ್ಮ ಬೇರೆ ಇರಲಿಲ್ಲ ಅಲ್ವಾ, ಸ್ವಲ್ಪ ಕೆಲಸ ಹೆವಿ ಆಗಿಬಿಡ್ತು ನನಗೆ. ಅದಕ್ಕೋಸ್ಕರ ಇನ್ನು ನಾನು ಕೂಡ ಊಟ ಮಾಡಿದೆ. ಫಸ್ಟ್ ಊಟ ಮಾಡಿಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ಗುಂಡನಿಗೆ ಸ್ವಲ್ಪ ಮುಂಚೆನೇ ಅವನಿಗೆ ಒಂದು ಚಪಾತಿ ಬೇಯಿಸ್ಬಿಟ್ಟು ಪ್ಲೇಟ್ಗೆ ಹಾಕಿ ಕೊಟ್ಟಿದ್ದೆ, ತಿನ್ನಪ್ಪ ಜಾಣಾಗಬೇಕಂತ ಹೇಳ್ಬಿಟ್ಟು. ಅವನು ಸ್ವಲ್ಪ ಸ್ವಲ್ಪ ತಿಂದಿದ್ದ, ಮತ್ತೆ ತಿಂದಿರಲಿಲ್ಲ. ಇನ್ನೊಂದು ಸತಿ ರೆಡಿ ಮಾಡಿಸ್ಬಿಟ್ಟು ತಿನ್ಸೋಕೆ ಹೋಗ್ತಿದ್ದೀನಿ, ತಿನ್ನಲೇ ಇಲ್ಲ. ಆಮೇಲೆ ನಾನು ಯಾವಾಗ ರೆಡಿ ಮಾಡಿಬಿಟ್ನೋ ಗೊತ್ತಾಗ್ಬಿಡ್ತು ಅವನಿಗೆ, ನಂಗೆ ನೋಡಿ ಕಳಿಸ್ತಾಳೆ ನಮ್ಮಮ್ಮ ಅಂತ ಹೇಳ್ಬಿಟ್ಟು. ತಿನ್ನಲಿಲ್ಲ. ಇನ್ನು ಅದೇ ಒಂದು ಸ್ವಲ್ಪ ಹಂಗೆ ಇತ್ತು. ಇನ್ನೊಂದು ಅದ್ರ ಜೊತೆಗೆ ಒಂದು ಚಪಾತಿ ಹಾಕ್ಕೊಂಡು ಇನ್ನು ತಿಂದ್ಬಿಟ್ಟು ಇನ್ನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂಗೆ ಏನಾದರೂ ಸ್ವಲ್ಪ ಮನೆ ಕೆಲಸ ಇಲ್ಲ ಏನಾದರೂ ತೋಟದ ಕೆಲಸ ಹಂಗೆಲ್ಲ ಇದ್ರಂತೂ ಸ್ವಲ್ಪ ಕೂಲರೆಲ್ಲ ಬರ್ತಾ ಇರ್ತಾರಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ನಾವು. ಇರೋದೇ ಆಗಲಿ ಬಿಸಿ ಬಿಸಿ ಅಡುಗೆ ಮಾಡಿಕೊಟ್ರೆ, ಮತ್ತು time to time tea coffee ಮತ್ತು ಏನಾದರೂ ಮಜ್ಜಿಗೆ ಕುಡಿತೀವಿ ಅಂದರೆ ಮಜ್ಜಿಗೆ ಅದೆಲ್ಲ ಮಾಡಿಕೊಟ್ರೆ ಅವ್ರಿಗೂ ಒಂಥರ ಸಮಾಧಾನ ಆಗ್ತಾ ಇರುತ್ತೆ, ಅವ್ರಿಗೂ ಕೂಡ ಎನರ್ಜಿ ಬರ್ತಾ ಇರುತ್ತೆ ಕೆಲಸ ಮಾಡೋದಕ್ಕೆ. ಬಟ್ ಏನು ಕೊಡೋದಿಲ್ಲ ಏನು ಮಾಡೋದಿಲ್ಲ ಅಂದರೆ ಒಂಥರ ಬೇಜಾರು ಅನಿಸ್ಬಿಡುತ್ತೆ. ಅವಾಗವಾಗ ಅವ್ರಿಗೆ ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಹಿಂಗೆ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತಾರಲ್ವ, ಒಂದು ಸ್ವಲ್ಪ ಕುತ್ಕೊಬೇಕು, ಸ್ವಲ್ಪ ರೆಸ್ಟ್ ಮಾಡಬೇಕು. ಹೆವಿ ಕೆಲಸ ಇದ್ದಾಗ ಸ್ವಲ್ಪ ರೆಸ್ಟು ಮಾಡಲೇಬೇಕು. ಇಲ್ಲ ಬಿಡು ಸ್ವಲ್ಪ ಅಷ್ಟೊಂದೇನು ಹೆವಿ ಕೆಲಸ ಇಲ್ಲ ಆರಾಮ್ಸೆ ಮಾಡ್ಬೋದು ಅಂದಾಗ ಅವರು ಕೂಡ ಅರ್ಥ ಮಾಡಿಕೊಂಡು ಕೆಲಸ ಫಾಸ್ಟಾಗೆ ಮಾಡ್ತಾರೆ. ಈ ಥರ ಇವಾಗ ದೊಡ್ಡ ದೊಡ್ಡ ಸೈಜೆಲ್ಲ ಕಲ್ಲೆಲ್ಲ ಎತ್ಬಿಟ್ಟು ಅಲ್ಲಿಟ್ಟು ಮತ್ತು ಸಿಮೆಂಟೆಲ್ಲ ಹಾಕ್ಬಿಟ್ಟು ಅದು ಸ್ವಲ್ಪ ಹೆವಿ ಕೆಲಸ ಅನಿಸುತ್ತೆ. ಸ್ವಲ್ಪ ಅನ್ನೋದಿಲ್ಲ, ನಿಜವಾಗ್ಲೂ ತುಂಬ ಹೆವಿ ಕೆಲಸನೇ. ಮತ್ತು ಸಂಜೆ ಆಗೋಷ್ಟೊತ್ತಿಗಂತೂ ಕೈಗಳೆಲ್ಲ ಎತ್ತಕ್ಕೆ ಬರಲ್ಲ, ಅಷ್ಟು ಪೇಚಾಡ್ತಾ ಇರ್ತಾರೆ. ತುಂಬ ಅದು ತುಂಬ ಕೆಲಸನೇ ಅಂತಲೇ ಹೇಳ್ಬೋದು, ದೊಡ್ಡ ಕೆಲಸನೇ ಅದು. ಆದರೂ ಕೂಡ ಮಾಡಲೇಬೇಕು, ಜೀವನ ಅಂದಮೇಲೆ ಮಾಡಲೇಬೇಕಲ್ವ. ಮಾಡಲಿಲ್ಲ ಅಂತಂದರೆ ತಿನ್ನೋದಕ್ಕೆ ಇಲ್ಲವೇ ಇಲ್ಲ, ಆ ಥರ ಇರುತ್ತೆ ಜೀವನ. ಬಟ್ ಅವ್ರವ್ರ ಕೆಲಸ ಅವ್ರನ್ನ ಬಿಡೋಕ್ಕಾಗೋದಿಲ್ಲಲ್ವ. ಇನ್ನು ನಾವು ಅಷ್ಟೇ ಸ್ವಲ್ಪ ಚೆನ್ನಾಗಿ ನೋಡ್ಕೊಬೇಕು. ಇನ್ನು ಚಿಕ್ಕಮ್ಮ ಫೋನ್ ಮಾಡಿದರು, ಬರ್ತೀನಮ್ಮ ಒಂದು 12:30 ಬಸ್ಗೆ ಹಂಗೆ ಬರ್ತೀನಿ ಅಂತೇಳ್ಬಿಟ್ಟು. ಇನ್ನು ಚಿಕ್ಕಪ್ಪ ಕೂಡ ವೇಟ್ ಮಾಡ್ತಾಯಿದ್ರು ಚಿಕ್ಕಮ್ಮನಿಗೆ, ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಚಿಕ್ಕಮ್ಮಂತೂ ಊರಿಗೆಲ್ಲ ಹೋಗೋದು ತುಂಬ ಅಪರೂಪ, ಯಾವಾಗಾದ್ರೂ ಒಂದು ಟೈಮ್ ಅಷ್ಟೇ. ಅದು ಇವಾಗ ಕೂಡ ಹೋಗ್ತಾ ಇರಲಿಲ್ಲ. ಇನ್ನು ನಮ್ಮ ಮಾವ ಒಂದು ಇನ್ನೇನು ಹತ್ತತ್ರ ಒಂದು ವರ್ಷ ಆಗುತ್ತೆ ತೀರೋಗಿದ್ರು ನಮ್ಮ ಸೋದರ ಮಾವ. ಅದಕ್ಕೋಸ್ಕರ ಇನ್ನು ಒಂದು ವರ್ಷ ತುಂಬುತ್ತೆ ಅನ್ನೋಷ್ಟರೊಳಗೆ ಇನ್ನು ತಂಗಿಯರಾಗಲಿ ಅಕ್ಕರಾಗಲಿ ಇದ್ದರೆ ಮಡ್ಲಕ್ಕಿ ಹಾಕ್ಬೇಕಲ್ಲ ಅವ್ರ ಮನೇಲಿ, ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮರನ್ನ ಕರೆ ಕಳಿಸಿದ್ರು. ನಮ್ಮ ಚಿಕ್ಕಮ್ಮ ಬಂದು ರತ್ನಮ್ಮ ಚಿಕ್ಕಮ್ಮ ಅವರು ಆಂಧ್ರದಲ್ಲಿದ್ದಾರೆ. ಇನ್ನು ಅವರು ಕೂಡ ನೆನ್ನೆ ನೈಟ್ ಬಂದಿದ್ದರು. ಇನ್ನು ಬಂದುಬಿಟ್ಟು ನೈಟ್ ಎಲ್ಲರೂ ಕೂಡ ಊರಿಗೆ ಹೋಗಿದ್ರು. ಇನ್ನು ಬಂದುಬಿಟ್ರು. ಇನ್ನು ಬಂದ ತಕ್ಷಣವೇ ನಮ್ಮ ಚಿಕ್ಕಮ್ಮ ಒಳಕ್ಕೂ ಹೋಗಲಿಲ್ಲ, ಇನ್ನು ಮನೆ ಹತ್ರ ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ ಅದು ಕೂಡ ನೋಡಲಿಲ್ಲ. ಫಸ್ಟ್ ಬೀರು ತೆಗೆದ್ಬಿಟ್ಟು ಒಂದು ಸೀರೆ ಉಟ್ಕೊಂಡು ಫಸ್ಟ್ ಕೆಲ್ಸಕ್ಕೆ ಹೋಗ್ತೀನಮ್ಮ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಹೊರಟಿದ್ರು. ಇನ್ನು ನಮ್ಮ ಚಿಕ್ಕಮ್ಮ ಅಷ್ಟೇ ಸಾಯಂಕಾಲ ಊರಿಗೆ ಹೋಗ್ತಾ ಅಂದರೆ ಊರಿಗೆ ಹೋಗೋಕ್ಕೆ ಹೊರಟಿದ್ರು. ಇನ್ನು ಮಡ್ಲಕ್ಕಿ ಹಾಕೋಕ್ಕೆ ಅಲ್ಲಿ ಸ್ವೀಟ್ ಮಾಡಿದ್ರು. ನಾನು ಪಾಯಸ ಏನಾದರೂ ಮಾಡಿರ್ತಾರೆ ಅಂದ್ಕೊಂಡೆ, ಬಟ್ ಇದು ಹೋಳಿಗೆ ಮಾಡಿದ್ರಂತೆ. ಇನ್ನು ಚಿಕ್ಕಮ್ಮನ ಗೊತ್ತಲ್ಲ ನಮ್ಮ ಗುಂಡ ಇರ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ಕವರಲ್ಲಿ ಹಾಕ್ಕೊಂಡು ಬಂದಿದ್ರು. ಒಂದು ಸ್ವಲ್ಪ ಎಷ್ಟು ಹಾಕಿದ್ರೋ ಗೊತ್ತಿಲ್ಲ, ಇದ್ದು ತೊಗೊಂಡು ಬಂದೆ ಅಂತ. ಸುಮ್ಮನಂತೂ ವಾಪಸ್ ಕಳಿಸಲ್ಲ, ಯಾರೇ ಆಗಲಿ ನಾವೇ ಆಗಲಿ. ಹಿಂಗೆ ಯಾರಾದರೂ ಬಂದಾಗ ಊರಲ್ಲಿ ಚಿಕ್ಕ ಮಕ್ಳಿದ್ದಾರೆ ಅಂದರೂ ಕೂಡ ಏನಾದರೂ ಸ್ವೀಟ್ ಆಗಲಿ, ಏನಾದರೂ ಈ ಥರ ಕರಗಡುಬು ಕರ್ಜಿಕಾಯಿ ಏನೇ ಐಟಮ್ ಮಾಡಿದ್ರು ಕೂಡ ಕಟ್ ಕಳಿಸ್ತೀವಲ್ವ, ಅದೇ ಥರನೇ ನಮ್ಮ ಅತ್ತೆ ಕೂಡ ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕವರ್ಗೆ ಹಾಕಿ ಕಳಿಸಿತ್ತು. ನನ್ನ ಮಗ ಬಂದುಬಿಟ್ಟಿದ್ದ ಆಗಲೇ. ಚಿಕ್ಕಮ್ಮರು 12:45ಕ್ಕೆ ಬಂದರು, ನನ್ನ ಮಗ ಬಂದು 12 ಗಂಟೆಗೆ ಬಂದುಬಿಟ್ಟಿದ್ದ ವಾಪಸ್ಸು ಅಂಗನವಾಡಿಯಿಂದ. ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೆ, ಏನಪ್ಪ ಅಂಗನವಾಡಿಗೆ ಹೋಗಿಲ್ವ ಅಂತ ಹೇಳ್ಬಿಟ್ಟು, ಹೋಗಿ ಬಂದುಬಿಟ್ಟಿದ್ದ ನಮ್ಮ ಆಗಲೇ ಅಂತೇಳಿ ಚಿಕ್ಕಮ್ಮನಿಗೆ ಹೇಳ್ತಾ ಇದ್ದೆ. ಇನ್ನು ಅವನಿಗೆ ಹೋಳಿಗೆ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿತ್ತು. ನಾನು ಕೂಡ ಒಂದೆರಡು ತಿಂದೆ, ಚೆನ್ನಾಗಿದ್ದು ಹೋಳಿಗೆ ಮಾತ್ರ. ಇನ್ನು ಮಡ್ಲಕ್ಕಿ ಎಲ್ಲ ತೊಗೊಂಬಂದಿದ್ರಲ್ವ, ಅದನ್ನೆಲ್ಲ ಸ್ವಲ್ಪ ಬಿಚ್ಚಿ ನೀಟಾಗಿ ಇಡ್ತಾ ಇದ್ದಾರೆ. ಬ್ಲೌಸ್ ಪೀಸು, ಎಲೆ ಅಡಿಕೆ ಮತ್ತು ಉತ್ತಿತ್ತೆ ಹಣ್ಣು, ಕೊಬ್ಬರಿ, ಅರ್ಶಿನ ಕೊಂಬು ಅವೆಲ್ಲ ಇಟ್ಟಿರ್ತಾರಲ್ಲ ಪ್ರತಿಯೊಂದು ಐಟಮು ಕೂಡ. ಇನ್ನು ಅಕ್ಕಿ ಎಲ್ಲ ಹಂಗೆ ಬಿಡೋದು ಬೇಡ, ಇನ್ನು ಎಲ್ಲ ಎತ್ತಿಟ್ಬಿಡೋಣ. ಒಂದು 5 ದಿನ ಇಲ್ಲ 9 ದಿನ ಆದಮೇಲೆ ಪಾಯಸ ಮಾಡಿ ಬಡಿಸೋಣ ಅಂತ ಹೇಳಿಬಿಟ್ಟು ಇನ್ನು ಎಲ್ಲ ಎತ್ತಿಡ್ತಾ ಇದ್ದಾರೆ. ಇನ್ನು ಚಿಕ್ಕಮ್ಮನಿಗಂತೂ ಅರ್ಜೆಂಟ್ ಅರ್ಜೆಂಟ್ ಫಸ್ಟ್ ಕೆಲಸ ಮಾಡಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿಬಿಟ್ಟು, ಮತ್ತು ಹಂಗೆ ಇಟ್ಬಿಟ್ರೆ ಹಂಗೆ ಇಟ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಎಲ್ಲ ಕೂಡ ತೆಗೆದು ಎಲ್ಲ ಜೋಡಿಸ್ತಾ ಇದ್ದಾರೆ. ಇನ್ನು ನಮ್ಮ ಚಿಕ್ಕಮ್ಮ ಅಂತೂ ಎಲ್ಲೂ ಹೋಗಲ್ಲ ಅಂತ ಹೇಳಿದ್ನಲ್ವ, ಅವ್ರು ಅಷ್ಟೇ ಯಾವಾಗಲೂ ಕೂಡ ಇಲ್ಲೇ ಇರ್ತಾರೆ, ಎಲ್ಲೆಲ್ಲೂ ಕೂಡ ಹೋಗೋದೇ ಇಲ್ಲ ಅವರು. ಇನ್ನು ರತ್ನಮ್ಮ ಚಿಕ್ಕಮ್ಮ ಅಂದ್ರಲ್ಲ, ಇನ್ನೊಬ್ಬ ಚಿಕ್ಕಮ್ಮ ಇದ್ರಲ್ವ, ಅವರು ಮಾತ್ರ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹಬ್ಬಗಳಿಗೆಲ್ಲ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಇವರು ಮಾತ್ರ ಎಲ್ಲೂ ಹೋಗೋದಿಲ್ಲ. ಇನ್ನು ನಮ್ಮ ಅಮ್ಮರು 4 ಜನ ಅಕ್ಕ ತಂಗಿಯರು, 4 ಜನ ಅಕ್ಕ ತಂಗಿಯರಲ್ಲಿ ಇವರಿಬ್ಬರೇ ಇವಾಗ ಇರೋದು ನಮಗೆ. ಚಿಕ್ಕಮ್ಮ ಒಬ್ಬರು ಆಂಧ್ರದಲ್ಲಿದ್ದಾರೆ, ಒಬ್ಬ ಚಿಕ್ಕಮ್ಮ ಇಲ್ಲಿದ್ದಾರೆ. ಇವರಿಬ್ಬರೇ ಇವಾಗ ಅಮ್ಮಂದಿರು ನಮಗಿರೋದು, ಇವರೇ ನಮ್ಗೆ ಆಸರೆ. ಕಷ್ಟ ಆಗಲಿ ಸುಖ ಆಗಲಿ ಏನೇ ಆಗಲಿ ನಾವು ಇವ್ರ ಹತ್ರನೇ ಶೇರ್ ಮಾಡ್ಕೊಳ್ಳೋದು. ನಮ್ಮ ಕಷ್ಟ ಸುಖಕ್ಕೆ ಸ್ವಲ್ಪ ಏನಾದರೂ ಇದು ಮಾಡಬೇಕಂದ್ರೆ ಇವರೇ ನೋಡ್ಕೊತಾ ಇರ್ತಾರೆ. ನೆಕ್ಸ್ಟು ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋದರು ಆ ಕಡೆ ಮನೆ ಹತ್ರ. ಇನ್ನು ಸಂಜೆ ಕೂಡ ಆಯಿತು, ಸ್ವಲ್ಪ ಟೀ ಗಿಡೋಣ ಅಂತೇಳ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಕಂಪಲ್ಸರಿ ಎಷ್ಟು ಸತಿ ಟೀ ಮಾಡಿ ಪಾತ್ರೆ ತೊಳೆದು, ಟೀ ಮಾಡಿ ಪಾತ್ರೆ ತೊಳೆದಿದೆ ಕೆಲಸ ಆಗ್ತಾ ಇರುತ್ತೆ ನಿಜವಾಗ್ಲೂ. ಏನಂದರೆ ಕೆಲವರು ಟೀ ಕುಡ್ಕೊಂಡೇ ಇದ್ದು ಬಿಡ್ತಾರೆ. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಮಾಡಿಟ್ಟಿದ್ದೆ, ಕುಕ್ಕರ್ ತುಂಬ ಅನ್ನ ಮಾಡಿ. ಇನ್ನು ಚಿಕ್ಕಮ್ಮ ಬಂದರು, ಏನಾದರೂ ಚಿತ್ರಾನ್ನದ ಗೊಜ್ಜಾಕಿ ಮಾಡಿಬಿಟ್ಟು ಚಿತ್ರಾನ್ನ ಮಾಡೋಣ, ಸ್ವಲ್ಪ ಬಜ್ಜಿ ಬೋಂಡ ಮಾಡೋಣ ಅಂತಂದರು. ಆದರೆ ಅವ್ರು ಕೇಳಿಲ್ಲ, ಏ ಬೇಡ ಬಿಡಮ್ಮ, ಇದು ಸಂಜೆವರೆಗೂ ಇರಲ್ಲ, 1-2 ಗಂಟೆ 2:30 ಅಷ್ಟೊತ್ತಿಗೆ ಆಗೋಗುತ್ತೆ, ಇನ್ನೇನು ಮಧ್ಯಾಹ್ನ ಊಟ ಏನು ಬೇಡ ಅಂತೇಳ್ಬಿಟ್ಟು ಅವರು ಇದು ಮಾಡಿಬಿಟ್ರು. ಇಲ್ಲ ತಿನ್ನಿರಿ ಅಂತಂದರು ಕೂಡ ಅವರು ನಾವೆಷ್ಟು ಬಲವಂತ ಮಾಡಿದ್ರು ಕೂಡ ಬೇಡ ಅಂತಂದ್ರೆ, ಸರಿ ಬಿಡಿ ಅಂತೇಳ್ಬಿಟ್ಟು ನಾವು ಗುಡ್ಡೆ ಬಿಸ್ಕೆಟ್ ತರಿಸ್ಬಿಟ್ಟು ಸ್ವಲ್ಪ ಟೀ ಮಾಡ್ತಾಯಿದ್ದೀವಿ. ನಾವು ಬಂದು ಹಾಲು ಪೌಡ್ರ್ ಯೂಸ್ ಮಾಡೋದು ಜಾಸ್ತಿ. ಇನ್ನು ಹಾಲು ಪೌಡ್ರು ಇಲ್ಲ ಅಂತಂದರೆ ತುಂಬ ಕಷ್ಟ ಇಂಥ ಟೈಮಲ್ಲಿ. ಏನಿಲ್ಲ ಅಂದರೂ ಕೂಡ ಎಷ್ಟು ಸರಿ ಟೀ ಮಾಡಬೇಕು, ಅಷ್ಟು ಸರಿ ಟೀ ಮಾಡಿದಾಗೆಲ್ಲ ಒಂದೊಂದು ಕಾಲು ಲೀಟ್ರು ಅಂದರೆ ಅರ್ಧ ಲೀಟ್ರು ಕೂಡ ಹಾಲು ಹಾಕಿ ಮಾಡ್ಬೋದು, ಅಷ್ಟೊಂದು ಜೋಡ್ಸೋದಕ್ಕಾಗೋದಿಲ್ಲ. ಇನ್ನು ಸದ್ಯಕ್ಕೆ ಹಾಲು ಪೌಡ್ರ್ ಇದೆ ಅಲ್ವಾ, ಅದರಲ್ಲೇ ಮಾಡಿಬಿಟ್ಟು ಟೀ ಕೊಡ್ತಾ ಇರ್ತೀವಿ.
ಇನ್ನು ಟೀ ಬಿಸ್ಕೆಟು ತಿಂದ್ಬಿಟ್ಟು, ಇನ್ನು ಟೀ ಕುಡಿದ್ಬಿಟ್ಟು ಇನ್ನು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಇನ್ನು ಈ ಕಡೆ ಮರಳೆಲ್ಲ ತುಂಬ ಇತ್ತು, ಅದರೊಳಗೆಲ್ಲ ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀರು ಹಾಕಿ ಎಲ್ಲ ಮಿಕ್ಸ್ ಕಲಿಸ್ತಾರೆ. ಕಲಿಸ್ಬಿಟ್ಟು ಮತ್ತೆ ಇಲ್ಲಿ ಸೈಜ್ ಕಲ್ಲೆಲ್ಲ ಇಟ್ಬಿಟ್ಟು ಸಿಮೆಂಟ್ ಹಾಕಿ ಇನ್ನು ಎಷ್ಟು ಥರ ಇಡಬೇಕು ಅಂತ ನೋಡ್ಕೊಂಬಿಟ್ಟು ಮತ್ತು ಸೈಜ್ ಕಲ್ಲೆಲ್ಲ ಇಟ್ಬಿಟ್ಟು ಇನ್ನು ರೆಡಿ ಮಾಡ್ತಾರೆ. ಇಲ್ಲಿ ನೋಡ್ಬೋದು ಇಷ್ಟ ಆಗಿದೆ ಇಷ್ಟು. ಇನ್ನು ಆ ಕಡೆ ಹಿಂದ್ಗಡೆನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ ಒಂದು ಕಡೆಯಿಂದ ನೀಟಾಗಿ. ಕಲ್ಲು ಇಲ್ಲಲ್ವ, ಒಂದು ಸ್ವಲ್ಪ ಸಾಲ್ಟೇಜ್ ಬಂದಿದೆ. ಇನ್ನು ಸಂಜೆ ಆಯ್ತು ಫ್ರೆಂಡ್ಸ್. ಇನ್ನು ಸಂಜೆ ಆದಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇವತ್ತು ತಾನೇ ಬೇಸ್ಮಠ ಎಲ್ಲ ಹಾಕ್ಬಿಟ್ಟು ಕಟ್ತಾ ಇದ್ದಾರೆ. ಬಟ್ ಮಳೆಗಂತೂ ಯಾವುದೇ ಕಾರಣಕ್ಕೂ ನೆನೆಲೇಬಾರ್ದು, ಯಾಕೆಂದರೆ ಸಿಮೆಂಟ್ ಎಲ್ಲ ಹೋಗ್ಬಿಡುತ್ತೆ. ಅದು ನೀಟಾಗಿ ಆರಿದ್ರೆ ಮಾತ್ರ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಚೆನ್ನಾಗಿ ಒಂದಿನ ಗ್ಯಾಪ್ ಕೊಟ್ಬಿಟ್ರೆ ಚೆನ್ನಾಗಿ ಆರ್ಕೊಂಡಾಗ ಎಷ್ಟಾದರೂ ಮಳೆ ಬರಲಿ ಏನೂ ಆಗೋದಿಲ್ಲ. ಇನ್ನು ಅವತ್ತೇ ಇಟ್ಟಿದ್ದಾರೆ, ಅವತ್ತೇ ಮಳೆ ಬಂತಂದರೆ ಇನ್ನು ಇಟ್ಟಿರೋದೆಲ್ಲ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಫುಲ್ಲು ಮಳೆ ಮೋಡಾಗ್ಬಿಟ್ಟಿತ್ತು. ಇನ್ನು ಅಷ್ಟರಲ್ಲಿ ನಮ್ಮ ಧನುಷ ನಮ್ಮ ರೋಜ ಕೂಡ ಬಂದರು. ಇನ್ನು ನಮ್ಮ ಧನು ನಮ್ಮ ರೋಜ ಕೂಡ ಬೇಗ ಹನಿ ಉದುರ್ತಾ ಇದ್ದಾವೆ ಅಂತೇಳ್ಬಿಟ್ಟು ಇನ್ನು ಎಲ್ಲ ದೊಡ್ಡದಾಗಿ ಒಂದು ತಾಟ್ಪಾಲ್ ಇತ್ತು, ಎಲ್ಲ ಒದ್ಸೋಣ ಅಂತೇಳ್ಬಿಟ್ಟು ಇನ್ನು ಚಿಕ್ಕಮ್ಮ, ನಮ್ಮಣ್ಣ, ಚಿಕ್ಕಪ್ಪ ಮತ್ತು ರೋಜ ಧನು ಕೂಡ ಅವರೆಲ್ಲ ಸ್ವಲ್ಪ ನೀಟಾಗಿ ಮುಚ್ತಾ ಇದ್ದಾರೆ. ಇದು ಈ ಥರ ಇದ್ರಂತೂ ತುಂಬ ಬೆಸ್ಟು. ಅಟ್ಲೀಸ್ಟ್ ಏನೂ ಇಲ್ಲ ಅಂತಂದರೆ ಭಾಳ ಕಷ್ಟ ಆಗಿಬಿಡುತ್ತೆ, ಮಾಡಿದ ಕೆಲಸ ಕೂಡ ತುಂಬ ವೇಸ್ಟ್ ಆಗಿಬಿಡುತ್ತೆ ಒಂದೊಂದು ಸತಿ. ಅದಕ್ಕೋಸ್ಕರ ಇನ್ನು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ಲ. ಸದ್ಯ ಈ ತಾಟ್ಪಲ್ಲ ದೊಡ್ಡದಾಗಿತ್ತು ತುಂಬ, ಆ ಪಾಯ ಕೂಡ ದೊಡ್ಡದು. ಮೊಬೈಲಲ್ಲಿ ಸ್ವಲ್ಪ ಆ ಥರ ಕಾಣಿಸ್ತಾ ಇದೆ ಅಷ್ಟೇ, ರಿಯಲಿ ನೋಡಿದ್ರಂತೂ ಸಖತ್ತು ದೊಡ್ಡದಿದೆ ಇದು. ಇನ್ನು ನೀಟಾಗೆಲ್ಲ ಕವರ್ ಮಾಡಿ ಮುಚ್ಚಿದ್ರು. ಇನ್ನು ನಮ್ಮ ರೋಜಾ ಬಂದು ಇವತ್ತು ಅಣ್ಣಂದ್ರಿಗೆ ರಾಖಿ ಕಟ್ಟಿ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಸಂಜೆ ಹೊತ್ತು ಬಂದ್ಲು. ಅವಳು ವರ್ಷ ವರ್ಷನೂ ಅಷ್ಟೇ, ಒಂದು ವರ್ಷನೇ ಮಿಸ್ ಮಾಡಲ್ಲ. ನಮ್ಮ ತಮ್ಮನಿಗೂ ಮತ್ತು ನಮ್ಮ ಅಣ್ಣನಿಗೂ ಇಬ್ರಿಗೂ ಕೂಡ ರಾಖಿ ಕಟ್ತಾ ಇರ್ತಾಳೆ. ಅವಳಿಗೆ ಏನೋ ಒಂಥರ ಖುಷಿ, ಒಂಥರ ಸಂತೋಷ ಅವಳಿಗೆ. ಇನ್ನು ನಾನು ಕಟ್ಟೋದಿಲ್ಲ, ಅಂದರೆ ನಾವು ಫಸ್ಟಿಂದ ಹೆಂಗೆ ಇದು ಮಾಡ್ಕೊ ಬಂದಿರ್ತೀವೋ ಹಂಗೆ. ನಾವು ಚಿಕ್ಕವರಿದ್ದಾಗ ಮಾತ್ರ ನಾವು ಯಾವ ಥರ ಅಂದರೆ, ಅಮ್ಮ ನಾನು ನಮ್ಮಣ್ಣ ಉತ್ತಿಗೆ ಹೋಗ್ಬಿಟ್ಟು ನಾಗರ ಪಂಚಮಿ ದಿನ ಹಾಲಾಕಿ, ಅವಾಗ ರಾಖಿ ಅನ್ನೋದು ಇರಲಿಲ್ಲಲ್ವ ಅವಾಗೆಲ್ಲ, ಆವಾಗ ಉತ್ತಿನ ಹತ್ರ ಹೋಗ್ಬಿಟ್ಟು ಅಂಗ್ದಾರ ಇರ್ತಿತ್ತಲ್ವ, ಆ ದಾರ ಕಟ್ಟೋದು ಒಂದೇ ನನಗೆ ಅಭ್ಯಾಸ. ಅದು ಬಿಟ್ಟಾಗಿಂದನೂ ನಾನು ಮತ್ತೆ ರಾಖಿ ಅನ್ನೋದೇ ನಮ್ಮ ಅಣ್ಣಾರಿಗೆ ಕಟ್ಟೇ ಇಲ್ಲ ನಾನು. ಇನ್ನು ಚಳ್ಳಕೆರೆಗೆ ಹೋಗ್ಬಿಟ್ಟು ಬೆಳ್ಳಿ ರಾಖಿ ತೊಗೊಬಂದು ಕಟ್ತಾ ಇದ್ದಾಳೆ. ಖುಷಿ ಅಂದರೆ ಸಿಕ್ಕಾಪಟ್ಟೆ ಖುಷಿ. ನಮ್ಮ ಅಣ್ಣ ಕಾಮಿಡಿ ಮಾಡ್ತಾ ಇದ್ದ, ನೀನು ರಾಖಿ ತಂದಿದ್ದೆ, ನನ್ನ ಹತ್ರ ದುಡ್ಡಿಲ್ಲ ಅಮ್ಮ ಅಂತ ಹೇಳ್ಬಿಟ್ಟು. ಸರಿ ಬಿಡಪ್ಪ, ನೀನು ಕೊಡದಿದ್ರೆ ಪರವಾಗಿಲ್ಲ, ನೀನು ರಾಖಿ ಕಟ್ಸ್ಕಂತ ಹೇಳ್ಬಿಟ್ಟು ಕಟ್ಟಿದ್ಲು. ಬಟ್ ನನ್ನ ತಮ್ಮ ಬಂದಿರಲಿಲ್ಲ ಕೆಲಸದಿಂದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.